ಸಾಮಾಜಿಕ ಹೋರಾಟಗಾರರು ಹಾಗೆ ಚಿತ್ರನಟರಾದಂಥ ಚೇತನ್ ಅವರು ಇವತ್ತು ರಾಮದುರ್ಗಕ್ಕೆ ಭೇಟಿಯನ್ನು ನೀಡಿರುವಂಥದ್ದು. ಯಾವೆಲ್ಲ ವಿಷಯದ ಬಗ್ಗೆ ಹಾಗೂ ಏನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವತ್ತು ಭೇಟಿ ನೀಡಿದ್ದಾರೆ ಅನ್ನೋದನ್ನು ಅವ್ರ ಬಳಿ ಕೇಳೋಣ. ಸರ್, ಇವತ್ತು ರಾಮದುರ್ಗಕ್ಕೆ ಭೇಟಿ ನೀಡಿದ್ದೀರಿ, ಏನು ವಿಶೇಷ ಸರ್?
ಹೌದು, ರಾಮದುರ್ಗಕ್ಕೆ ನನಗೆ ನಮಸ್ಕಾರಗಳು ಹೇಳ್ತೀನಿ. ನಾವು ಇವಾಗ ಬೆಳಗಾವಿ ಜಿಲ್ಲೆ ಆಗಿರ್ಬೋದು ಮತ್ತು ತೊಂಬತ್ತೊಂಬತ್ತು ಮತಕ್ಷೇತ್ರಗಳಿಗಾಗಲೇ ನಮ್ಮ ಸಮಾನತೆ ಸಭೆಗಳನ್ನ ಮಾಡ್ತಾ ಹೋಗ್ತಾ ಇದ್ದೀವಿ. ರಾಮದುರ್ಗ ನೂರನೇ ಮತಕ್ಷೇತ್ರ. ನಮ್ಮ ಉದ್ದೇಶ ಏನಂದರೆ, ಒಂದು ಕರ್ನಾಟಕಕ್ಕೆ ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ಉತ್ತಮ ಕರ್ನಾಟಕ ಕಟ್ಟಬೇಕು ಅಂದರೆ ಒಂದು ಸಮ ಸಮಾಜವಾದ ಕರ್ನಾಟಕ ಕಟ್ಟಬೇಕು, ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆಯ ಕರ್ನಾಟಕ. ಈ ಸಮ ಸಮಾಜದ ಕರ್ನಾಟಕ ಕಟ್ಟಬೇಕು ಅಂದಾಗ ನಮಗೆ ಹೇಗೆ ಇದನ್ನು ಸಾಧ್ಯ ಉಂಟು? ನಾವೆಲ್ಲ ಒಂದು ಚಳುವಳಿಗಾರರು, ಹೋರಾಟಗಾರರು, ಜಪ್ ಸಮಾಜಮುಖಿ ಚಿಂತಕರು, ವಿಚಾರವಂತರು ಎಲ್ಲರನ್ನೂ ಜೊತೆಗೆ ಸೇರಿಸಿ ರಾಮದುರ್ಗದಲ್ಲಿ ಮತ್ತು ಎಲ್ಲ ಮತಕ್ಷೇತ್ರಗಳಲ್ಲೂ ನಾವು ಹೆಂಗೆ ಒಂದು ಅವರಿಂದ ವಿಚಾರ ಕಲ್ತ್ಕೊಂಡು ನಾವು ಕೂಡ ವಿಚಾರ ಹಂಚ್ಕೊಂಡು ನಾವೊಂದು ಸಮ ಸಮಾಜದ ಒಂದು ಚರ್ಚೆ ಸಂವಾದ ಮಾಡ್ತಾ ಬಂದು ಬರ್ತಾಯಿದ್ದೀವಿ. ಸೊ ಇವತ್ತು ರಾಮದುರ್ಗದಲ್ಲಿ ನಮ್ಮ ಗೋಪಾಲ್ ಮಾದರು ಮತ್ತು ನಮ್ಮ ಎಲ್ಲ ಜನಪರ ಚಿಂತಕರು ಅಲ್ಲಿ ಅನೇಕ ಒಂದು ಎಲ್ಲರೂ ಕೂಡ ಒಂದು ವಿಚಾರವಂತರು ಒಂದು ಸಮ ಸಮಾಜದ ಅಡಿಯಲ್ಲಿ ಜೊತೆಗೆ ಬಂದು ನಾವು ಚರ್ಚೆ ಮಾಡೋದೇ ನಮ್ಮ ಉದ್ದೇಶ. ಸೊ ಇವತ್ತು ರಾಮದುರ್ಗದಲ್ಲಿ ಆ ಚರ್ಚೆಗೆ ತಯಾರಾಗಿದ್ದೀವಿ, ಎಲ್ಲ ಕೆಲಸಗಳು ನಡೀತಾ ಇದೆ. ಇವಾಗಲೇ ಹದಿನೆಂಟು ಮತಕ್ಷೇತ್ರಗಳಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಇವಾಗಲೇ ಮಾಡಿ ಬಂದು ಮುಗಿಸಿದ್ವಿ ಹದಿನೇಳು ಮತಕ್ಷೇತ್ರಗಳು, ರಾಮದುರ್ಗ ಹದಿನೆಂಟನೇ ಮತಕ್ಷೇತ್ರ ಆಗುತ್ತೆ.
ಸರ್, ಈಗ ತಾವು ಸಮಸಮಾಜ ಹಾಗೂ ಸಂವಿಧಾನದ ಬಗ್ಗೆ ಇವತ್ತು ಎಲ್ಲರಲ್ಲೂ ಒಂದು ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಮಾಡ್ತಾರೆ. ಆದರೆ ರಾಜಕೀಯ ಪಕ್ಷಗಳು ಮಾತ್ರ ಈ ಸಂವಿಧಾನವನ್ನು ಇಟ್ಕೊಂಡು ರಾಜಕೀಯ ಮಾಡ್ತಿರೋದು ಎಷ್ಟು ಸರಿ?
ಇವಾಗ ಕರ್ನಾಟಕದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಅಸ್ತಿತ್ವದಲ್ಲಿ ಎರಡು ಸಾವಿರದ ಎಂಟುನೂರು ಪಕ್ಷಗಳಿದ್ದಾವೆ. ಅವೆಲ್ಲ ಕೂಡ ಸಂವಿಧಾನದ ಅಡಿಯಲ್ಲಿ ರಿಜಿಸ್ಟರ್ ಆಗಿರೋ ಪಕ್ಷಗಳು. ಅದೇ ನಮ್ಮ ವಾದದ ಪ್ರಕಾರ, ನಮ್ಮ ವ್ಯಾಖ್ಯಾನದ ಪ್ರಕಾರ ಎರಡು ಸಾವಿರದ ಎಂಟುನೂರು ಪಕ್ಷಗಳು ಯಾರೂ ಕೂಡ ಸಂವಿಧಾನ ಎತ್ತಿಡಿತಾ ಇಲ್ಲ. ಅವ್ರು ಸಂವಿಧಾನ ಜಾಥಾ ಮಾಡ್ಬೋದು, ಸಂವಿಧಾನ ಜೇಬಿಂದ ತೆಗಿಬೋದು, ಸಂವಿಧಾನ ಶರ್ಟು ಬ್ಯಾಗ್ ಹಾಕೋಬೋದು. ಯಾರಾದರೂ ಸಂವಿಧಾನ ನಿಜವಾಗ್ಲೂ ಎತ್ತಿಡಿತಾ ಇದ್ದಾರೆ ಅಂದರೆ ನಮ್ಮಂಥ, ನಮ್ಮ ಗೋಪಾಲನಂಥ, ನಮ್ಮ ಎಲ್ಲ ಹೋರಾಟಗಾರರಂಥ ಸಮ ಸಮಾಜವಾದಿಗಳು ಮಾತ್ರ. ಸೊ ಈ ಸಮ ಸಮಾಜ ಕಟ್ಟಬೇಕು ಅನ್ನೋದೇ ನಮ್ಮ ಸಂವಿಧಾನ ಹೇಳೋದು. ಆ ಸಮ ಸಮಾಜ ಅಂದರೆ ಜಾತಿ, ಲಿಂಗ, ವರ್ಗ, ಉದ್ಯೋಗ, ಭಾಷೆ, ಎಲ್ಲ ರೀತಿಯ ಸಮಾನತೆ ನಮಗೆ ಬೇಕಾಗತ್ತೆ. ಸೊ ಆ ದೃಷ್ಟಿನಲ್ಲಿ ಸಂವಿಧಾನ ಅನ್ನೋದನ್ನು ಅದನ್ನು ಹೆಂಗೆ ವ್ಯಾಖ್ಯಾನಿಸ್ತೀವಿ ಅನ್ನೋದು ಭಾಳ ಮುಖ್ಯವಾಗುತ್ತೆ. ಇಂಟರ್ಪ್ರಿಟೇಷನ್ ಹೆಂಗೆ ಮಾಡ್ತೀವಿ. ಇವಾಗ ಬರೀ ಅಧಿಕಾರಕ್ಕೆ ಬರೋಕ್ಕೆ ಮಾತ್ರ ಇಂಟರ್ಪ್ರಿಟೇಷನ್ ಮಾಡೋ ಈ ಪಕ್ಷಗಳು ನಿಜವಾಗ್ಲೂ ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ. ಅದು ಒಂದು ಯಥಾಸ್ಥಿತಿ ಆಗಿರ್ಬೋದು, ಅದು ಒಂದು ಕೋಮುವಾದ ಸಿದ್ಧಾಂತ ಆಗಿರ್ಬೋದು, ಅಥವಾ ಯಾವುದೇ ಒಂದು ಎಡ ಬಲ ಮಧ್ಯ ನಮ್ಗೆ ಎತ್ತಿ ಹಿಡಿತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರ್, ಕಾಂಶಿರಾಮಿನ ಸತ್ಯ ಪಂಥ, ನಮ್ಮದೇ ಆದ ಒಂದು ಪ್ರತ್ಯೇಕವಾದ ಅನ್ಯಾಯದ ವಿರುದ್ಧ ಗಟ್ಟಿಯಾದ ಸಮ ಸಮಾಜದ ಸಿದ್ಧಾಂತ, ಇದೇ ನಿಜವಾದ ಸಂವಿಧಾನ ನಮಗೆ ಹೇಳ್ಕೊಡುತ್ತೆ. ಅದನ್ನು ಕಟ್ಟಿದ್ರೆ ಕರ್ನಾಟಕಕ್ಕೆ, ನಮ್ಮ ಮುಂದಿನ ಪೀಳಿಗೆಗೆ ಒಂದು ಉತ್ತಮ ರಾಜ್ಯ, ಉತ್ತಮ ಬೆಳಗಾವಿ, ಉತ್ತಮ ಕಿತ್ತೂರು ಕರ್ನಾಟಕ ಆಗೋ ಸಾಧ್ಯತೆಗಳಿರುತ್ತೆ.
ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಸಮ ಸಮಾಜದ ಬಗ್ಗೆ ಯುವಕರಿಗೆ ಜಾಗೃತಿಯನ್ನು ಮೂಡಿಸು ಅಂತ ಹೇಳಿದ್ರೆ, ಇವತ್ತು ರಾಮದುರ್ಗ ನೂರನೇ ವಿಧಾನಸಭಾ ಕ್ಷೇತ್ರ ಅಂತ ಹೇಳ್ತಾ ಇದ್ದೀರಿ. ಸೊ ಹೋದ ಕಡೆ ಎಲ್ಲ ಯಾವ ರೀತಿಯಾಗಿ ರೆಸ್ಪಾನ್ಸ್ ದೊರಕ್ತಾ ಇದೆ?
ನಮಗೆ ಭಾಳ ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ನಮಗೆ ಯಾರ್ಯಾರು ನಿಂತ್ಕೊಂಡಿದ್ದಾರೆ ಅಂದರೆ ದಲಿತ ಬಹುಜನ ಸಂಘಟನೆಗಳಾಗಿರ್ಬೋದು, ರೈತ ಕಾರ್ಮಿಕ ಸಂಘಟನೆಗಳು, ಪ್ರಾದೇಶಿಕ ಸಂಘಟನೆಗಳು, ಒಂದು ಮಹಿಳಾ ಸಂಘಟನೆಗಳು, ಪರಿಸರವಾದಿಗಳು, ಭ್ರಷ್ಟಾಚಾರ ವಿರುದ್ಧ ಯಾರ್ಯಾರು ವೈಜ್ಞಾನಿಕವಾಗಿ ನಿಸ್ವಾರ್ಥವಾಗಿ ಸಮ ಸಮಾಜಕ್ಕೆ ಶ್ರಮಿಸ್ತಿದ್ದಾರೋ ಪ್ರತಿಯೊಂದು ಕಡೆಯೂ ನಮಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಗ್ತಾ ಇದೆ. ಹೊಸಬ್ರನ್ನ ನಾವು ಎಷ್ಟೋ ಕಡೆ ನಾವು ಬಂದಿರ್ತೀವಿ, ಅಲ್ಲಿ ಒಳ್ಳೆ ಪ್ರತಿಕ್ರಿಯೆ ಸಿಗುತ್ತೆ. ರಾಮದುರ್ಗಕ್ಕೆ ನಾನು ಸಾಕಷ್ಟು ಬಂದಿಲ್ಲ, ಮುಂದಿನ ದಿನಗಳಲ್ಲಿ ಜಾಸ್ತಿ ಬರ್ತೀನಿ. ಬಟ್ ಆ ಕೆಲಸಗಳನ್ನ ಆಗಬೇಕು, ಅಲ್ಲಿರೋ ಕೆಲಸ ಮಾಡ್ತಿರೋರನ್ನ ಹತ್ತಿರ ಆಗಬೇಕು. ನಾವು ನಿಜ ಹೇಳಬೇಕು ಅಂದರೆ ನಮ್ಮ ಸೋಷಿಯಲ್ ಮೀಡಿಯಾ ನಲವತ್ತು ವರ್ಷಗಳಿಂದ ಬಂದಿದೆ, ಅದು ಭಾಳ ಪ್ರಬಲವಾದ ಅಸ್ತ್ರ ಜನರಿಗೆ ವಿಚಾರ ತಲುಪ್ಸೋಕ್ಕೆ. ಸಿನಿಮಾ ಅನ್ನೋದು ನೂರು ವರ್ಷಗಳಿಂದ ಬಂದಿದೆ, ಆದರೆ ಜನರ ಹತ್ರ ಹೋಗಿ ಅನ್ಯಾಯದ ವಿರುದ್ಧ ಮಾತಾಡೋದು ಸಾವಿರಾರು ವರ್ಷದಿಂದ ನಡೆದಿದೆ. ಸೊ ನಾವು ಜನರ ಹತ್ರ ಹೋಗಬೇಕು. ನಮ್ಮ ಬೆಳಗಾವಿನಲ್ಲಾಗಲಿ ಹದಿನೆಂಟು ಮತಕ್ಷೇತ್ರದಲ್ಲಿ ಹದಿನೇಳು ಆಗಿದೆ, ರಾಮದುರ್ಗದಲ್ಲಾಗಲಿ ಇಲ್ಲಾಗಲಿ ನಮ್ಮ ಯುವಕರೆಲ್ಲ ಬಂದು ಅನೇಕ ಪಕ್ಷದವರು ಕೂಡ ಬಂದು ನಮಗೆ ಬೆಂಬ ಒಂದು ರೀತಿ ಇದು ಏನಾಗ್ತದೆ, ಏನು ಮಾಡೋಕ್ಕೆ ನೋಡ್ತಾ ಇದ್ದಾರೆ, ಏನು ಈ ಸಮ ಸಮಾಜದ ಪರಿಕಲ್ಪನೆ ಏನಿದೆ ಅಂತ ಅವರು ಕೂಡ ನಮ್ಮ ಜೊತೆ ಸೇರ್ತಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ. ನಮಗೆಲ್ಲ ರೀತಿಯ ಚಳುವಳಿಗಳ ಜೊತೆಗೆ ಸೇರಿ ನಾವು ನಮ್ಮ ಕ್ಷೇತ್ರಗಳ ಏಳಿಗೆ ಮಾಡಿದ್ರೆ ಅವಾಗ ಗಟ್ಟಿಯಾಗಿ ಒಂದು ಸಿದ್ಧಾಂತದ ಅಡಿಯಲ್ಲಿ, ಅದೇ ಒಂದು ಸಮಾನತೆಯ ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡೋದು ನಮ್ಮ ಉದ್ದೇಶ. ಇಲ್ಲಿ ಯಾವ ಈಗೋಗಳು, ಇದು ಅಹಂಗಳು ಅಥವಾ ಒಂದು ಲೀಡರ್ಶಿಪ್ಪು, ಒಂದು ಲೀಡರ್ ಪ್ರಶ್ನೆ ಅಲ್ಲ, ಒಂದು ಸಿದ್ಧಾಂತದ ಕೇಂದ್ರಿತ ಹೊತ್ತು ಇದು ವ್ಯಕ್ತಿ ಕೇಂದ್ರಿತವಾಗಲ್ಲ.
ಇದು ಚೇತನ್ ಅವರ ಮಾತು. ಏನಂತಂದರೆ ಸಮ ಸಮಾಜದ ಪರಿಕಲ್ಪನೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾಯಿದ್ದೀನಿ. ಹೋದಲ್ಲೆಲ್ಲ ಕೂಡ ನನಗೆ ಒಳ್ಳೆಯ ರೆಸ್ಪಾನ್ಸ್ ದೊರಕ್ತಾ ಇದೆ. ಸಾಕಷ್ಟು ಯುವಕರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಹೀಗೆ ಅನೇಕ ಪಕ್ಷದ ಮುಖಂಡರುಗಳು ಕೂಡ ಇದರಲ್ಲಿ ಸೇರಿ ಸಮ ಸಮಾಜದ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.